ಸ್ನಾನ ಮಾಡ್ತೀನಿ ಸ್ನಾನದ ಮನೆ ಸ್ವಚ್ಛವಾಗಿರ್ತದೆ ಊಟ ಮಾಡ್ತೀನಿ ಊಟದ ಮನೆ ಸ್ವಚ್ಛವಾಗಿರ್ತದೆ ಮಡಿಗೆ ಮಾಡ್ತಾರೆ ಪಾತ್ರೆ ತೊಳಿತಾರೆ ತಿಕ್ತಾರೆ ಸ್ವಚ್ಛವಾಗಿರ್ತಾರೆ ಆಮೇಲೆ ಊಟ ಕೂತ್ಕೊಂಡವರು ಕುತ್ಕೊಂಡು ಊಟ ಮಾಡ್ತಾರೆ ಕ್ಲೀನಾಗಿರ್ತಾರೆ ಅಂದರೆ ಸ್ವಚ್ಛತೆಗೆ ಭಾಳ ಮಹತ್ವ ಬಂತು ಹೊರಗಿಂದ ಬಂದ್ರಿ ಕೈ ಕಾಲು ತೊಳೆದೇ ಒಳಕ್ಕೆ ಹೋಗಲ್ಲ ಚಪ್ಪಲಿಯನ್ನು ಹೊರಗೆ ಬಿಟ್ಟ್ರಿ ಒಂದು ಕಾಪಿ ಕುಡಿದ್ರಿ ನೀರು ಕುಡಿದ್ರಿ ಕಪ್ಪು ಇಟ್ಟು ಕೈ ತಕ್ಕೊಳ್ತಾ ಇದ್ರಿ ಇದನ್ನು ಮಡಿವಂತಿಕೆ ಅಂತ ಕರೆದ್ರು ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ ಆಚಾರ ಅಂದರೆ ಆರೋಗ್ಯ ಅಂತ ಇವತ್ತು ಏನಾಗಿದೆ ಅಡುಗೆ ಒಳಗೆ ಚಪ್ಪಲಿ ಹಾಕೊಂಡೇ ಅಡುಗೆ ಮಾಡ್ತಾರೆ ನೀವು ಡೈವಿಂಗ್ ಹಾಲಿಗೆ ಚಪ್ಪಲಿ ಹಾಕಿಕೊಂಡೇ ಹೋಗ್ತೀರಾ ಊಟ ಮಾಡಬೇಕಾದ್ರೆ ಕುಂದು ಟೇಬಲ್ ಮೇಲೆ ಊಟ ಮಾಡ್ತೀರಾ ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಂತುಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗಿದ್ರೆ ಜನಪ್ರಣಯ ಇಡೀ ಭಾರತ ಇವು ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದೆ ನಾನಲ್ಲಿ ಲಕ್ಷಣ ಇದೆ ಎರಡು ಸೇವೆ ಆಗುತ್ತೆ ಮನುಷ್ಯನೇ ಕೆಲವೊಂದು ಹೇಳೋಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಿಲ್ಲ ಭಗವಂತನ ಧ್ಯಾನ ಮಾಡ್ಬೇಕು ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗೋಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನಡೆಸಬೇಕು ಭಗವಂತ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡಾದೀತು ವಾಮಾವತಾರ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳ್ದ ಎಲ್ಲ ಕತ್ತು ಕುಡಿಯಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದ್ದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿಯೊಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದ ಮಣಿಪುರ ಅಂದ್ರೆ ಅಮೇರಿಕವನ್ನು ಮಣಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದು ದೇಶದಾಗೆಲ್ಲ ಎಲ್ಲರೂ ಸೇರ್ಕೊಂಡ್ರಲ್ಲಿ ಶ್ರಾವಣದ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡು ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹಿಂದೆಲ್ಲ ಹೇಳಿದ್ದೆಲ್ಲ ಮನೇಲಿ ಹೇಳಿದೀನಿ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದೆನಲ್ಲಿ ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತೆ ಕೊರೋನಾ ಇದು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಅದರ ಸಾವು ನೋವು ಕಮ್ಮಿ ಕುರ ಗಾಯಲೆ ಮಾತ್ರ ಈ ಸಂವತ್ಸ್ರದಲ್ಲಿ ಇದೆ ಹೊಸ ಹೊಸ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳುತ್ತವೆ ಅಂತ ಹೇಳಿದ್ನಿ ಬೆರೆಯುತ್ತೆ ಉಳುತ್ತವೆ ಸಮುದ್ರ ಜಲಪಾತ ಜನ ಸಾಯ್ತಾರೆ ಎಂಬನ್ನು ಹೇಳಿದ್ನಲ್ಲ ಅದರಲ್ಲಿ ನಡೀತಾ ಇದ್ದಾರೆ ಇನ್ನೂ ಇದೆ ಅದು ಹೇಳಿರು ಭೇಟಿ ಕೊಟ್ಟರು ಅವರು ಸೋಮಣ್ಣವರು ಸುಮಾರು ಮೂವತ್ತ ನಲವತ್ತು ವರ್ಷಗಳಿಂದ ಇಲ್ಲಿಗೆ ಇದ್ದಾರೆ ಅವರು ಏನು ಅಧಿಕಾರದಲ್ಲಿ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಹೋಗ್ತಾ ಹೋಗ್ತಾಯಿದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರು ಗೆದ್ದೆ ಬಂದಿ ಮಂತ್ರಿ ಆದರೆ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂತವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಇದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನ ತಿಂದ ಇಲ್ಲಿಂದ ನಾನು ನಾನು ಭಕ್ತ ಬುದ್ಧಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದರು ಹಂಗೆ ಅವರು ಒಳ್ಳೇದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ್ ಇವ್ರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದ್ದಲ್ಲ ಅದು ರಾಜ್ಯದ ಮಟ್ಟಕ್ಕೆ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ಆಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ವೃದ್ಧಿಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯುಪ್ರಳಯ ಆಗ್ತದೆ ಭೂ ಪ್ರಳಯವ ಎಲ್ಲ ಜನ ಸಾಯ್ತಾರೆ ಆಕ್ರಮಣ ಹೆಚ್ಚಾಗ್ತವೆ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು ಇನ್ನೂ ಒಂದು ಸ್ಫೋಟ ಆಗದಿದೆ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ಧ್ರುಗುಳದತ್ತವಾಗಿ ಆಗ್ತದೆ ಸ್ಫೋಟ ಅದನ್ನು ಹೇಳಿದ್ದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದೆ ಅಲ್ಲಿ ಒಂದು ಆಗ ಲಕ್ಷಣ ಇದೆ ಎರಡು ಸೇರಿ ಮನುಷ್ಯನೇ ಮಾಡೋದರಲ್ಲಿ ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನಡೆಸಬೇಕು ಭಗವಂತ ಸೂಳೆಯ ಮಗನೊಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಬಡಿಯೇ ಪುರವಲ್ಲ ಕೂಡ ಆದಾಯಿತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಊರಡಿ ಭೂಮಿ ಕೇಳ್ದ ಎಲ್ಲ ಕತ್ ಉಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ಅವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿಯೊಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಲ್ಲಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಮಣಿಪುರ ಮನಿಪುರ ಅಂದ್ರೆ ಅಮೇರಿಕವಲ್ಲ ಮನಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದ್ ದೇಶದಾಗ ಎಲ್ಲರೂ ಸೇರ್ಕಂಡ್ರಲ್ಲಿ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಹೇಳಿದಿನಿ ಹೇಳಿದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನಲ್ಲ ಮೊನ್ನೆ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ನಲ್ಲ ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕುರೋನಾ ಬಂತು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದರೆ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳುತ್ತವೆ ಅಂತ ಹೇಳಿದ್ ನಾವು ಬೆರೆಯಂತೆ ಉಳುತ್ತವೆ ಸಮುದ್ರ ಜಲಬಾಧಿ ಜನ ಸಾಯ್ತಾರೆ ಎಂಬಂತೆ ಹೇಳಿದ್ನಲ್ಲ ಅದಲ್ಲೆಲ್ಲ ನಡೀತಾ ಇದ್ದಾರೆ ಇನ್ನೂ ಇದೆ ಅದು ಹೇಳಿ ಸಚಿವರು ಭೇಟಿ ಕೊಟ್ಟವರು ಗುರು ಸೋಮಣ್ಣವರು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ